ನಾವು ಆರುನೂರ ತೊಂಬತ್ತೆರಡು ಮಂದಿ ರೈತರು ರಾಜ್ಯದೊಳಗೆ ಸತ್ತಾರ, ಹನ್ನೊಂದು ಮಂದಿ ನಮ್ಮ ಬಾಗಲಕೋಟೆ ಜಿಲ್ಲೆದೊಳಗೆ ಸತ್ತಾರ ಅಂತ ನಾವು ಹೊಯ್ಕೊಂತೀವಿ. ಹಾ, ನಿಮ್ಗೆ ಗೊತ್ತಾಗಲ್ಲ? ನಿಮ್ಗೆ ಅಧಿಕಾರಿಗಳಿಗೆ ಗೊತ್ತಾಗಲ್ಲ ನಿಮ್ಗೆ? ಹೋಗಿ ಹೇಳ್ರಿ ಹೋಗ ನಿಮ್ಮ ಸಾಹೇಬ್ಗ, ನಾವು ತುಂಬುದಿಲ್ಲ ಗರ್ಪಟ್ಟಿ ಅಂತ ಹೇಳ್ರಿ ನೀವು. ಏನ್ ರೈತರಿಗೆ ಅವನವನ ಮೂರು ಕಾಸಿಗೆ ಅವನವನ ಹರಾಜಿಲ್ಲ ಮಾಡ್ರಿ. ಸರ್ಕಾರ ಏನು ಕೆಲಸ ಮಾಡ್ತೈತಿ, ಅವನವನ ಅಧಿಕಾರಿಗಳು ಏನು ಕೆಲಸ ಮಾಡ್ತಾರಂತ ಮೊದಲ ಹೊಯ್ಕೊಂದಿವಿ ನಾವು. ನಾವು ತುಂಬುದಿಲ್ಲ ಈ ಬಾಗಲಕೋಟೆ ಜಿಲ್ಲಾದೊಳಗೆ ಎಲ್ಲಿ ತುಂಬಲ್ಲ ನಾವು. ಬಾಗಲಕೋಟೆ ಜಿಲ್ಲಾದೊಳಗೆ ಈ ರಾಜ್ಯಾದ್ಯಂತ ವಿಪರೀತ ಬರಗಾಲ ಇರೋದ್ರಿಂದ ಆರುನೂರ ತೊಂಬತ್ತೆರಡು ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಾರ. ಮತ್ತು ನಮ್ಮ ಜಿಲ್ಲೆ ಒಳಗೆ ಹನ್ನೊಂದು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಾರ. ನಾವು ರೈತರು ಸತ್ತಾರಂತ ನಾವು ಒಳಕತ್ತೀವಿ, ಇವರು ಕಂದಾಯ ಬಾಕಿಗಳನ್ನು ಗ್ರಾಮ ಪಂಚಾಯತಿ ಗರ್ಪಟ್ಟಿನ ಮನೆ ಮನೆಗೆ ಹೋಗಿ ವಸೂಲಿ ಮಾಡ್ತಾರಪ್ಪ ಅಂತಂದ್ರೆ, ಇವತ್ತಿಲ್ಲ ಮ- ಸರಿಯಾಗಿ ನಮಗೆ ಮಳೆ ಇಲ್ಲ, ನಮಗೆ ಕೊಡೋದಾಗೋದಿಲ್ಲ ಗರ್ಪಟ್ಟಿ ಅಂತೇಳಿ ಅವ್ರು ಹೇಳಿದ್ರೆ, ಇವ್ರು ಏ ಕೊಡಬೇಕು, ನಾವು ಅದನ್ನು ಮಾಡ್ತೀವಿ ಇದನ್ನು ಮಾಡ್ತೀವಿ, ಅವ್ರಿಗೆ ಭಯ ಪಡ್ಸಕತ್ತಾರ ಇಲ್ಲಿ. ಅದಕ್ಕೋಸ್ಕರ ಪಿ ಡಿ ಒಗಳು ಪಿ ಡಿ ಒಗಳ ಮ್ಯಾಗ, ಗ್ರಾಮ ಪಂಚಾಯತ್ ಪಿ ಡಿ ಒಗಳ ಮ್ಯಾಗ ಜಿಲ್ಲಾಧಿಕಾರಿಗಳ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕ್ರಮ ತಗೋಬೇಕು. ತಗೋಲಿಲ್ಲಪ್ಪ ಅಂತಂದ್ರೆ ನಾವು ಸರ್ಕಾರಕ್ಕೆ ಇದನ್ನು ಮಾಡ್ಬೇಕಾಗತ್ತೆ. ನಮ್ಮ ಎರಡು ಮಾತು ಮುಗಿಸ್ತೀವಿ. ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.